ಅಂತ ನಾವೆಲ್ಲರೂ ಹೊಸಬ್ರು ಒಂದು ಕ- ತಂಡ ಕಟ್ಕೊಂಡು ತರುಣ್ ಸರ್ಗೆ ಅಪ್ರೋಚ್ ಮಾಡಿದಾಗ ಇದನ್ನ ಮಾಡಿದ್ವಿ. ದಯವಿಟ್ಟು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದು ಹಂಚಿ. Thank you.
S, ನಮಸ್ಕಾರ ಎಲ್ರಿಗೂ. Firstly thank you so much. ಇವತ್ತು ಪ್ರೀಮಿಯರ್ ಇತ್ತು, ಎಲ್ಲರೂ ಬಂದಿದ್ದೀರಾ. So thank you for the effort and ನಿಮ್ಮ ರಿಯಾಕ್ಷನ್ ನೋಡ್ಬಿಟ್ಟು ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸೊ thank you. ಇದೇ ರೀತಿ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂಚೂರು ಎಲ್ಲ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಎಲ್ಲ ಆ, ನಿಮ್ಮ ರಿವ್ಯೂ, ಆನೆಸ್ಟ್ ರಿವ್ಯೂನ ಹಾಕಿ ಅಷ್ಟೇ, ಇನ್ನೇನಿಲ್ಲ. Thank you.
ನಾನು ಮೊನ್ನೆ ಸಾರಿ ನಾನು ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಒಂದು ಮಾತು ಹೇಳಿದ್ವಿ, ನೀವು ಕೊಡೋ ಇನ್ನೂರು ರೂಪಾಯಿ ಮತ್ತೆ ನಿಮ್ ಎರಡು ಗಂಟೆ ಬೆಲೆ ನಮ್ಗೆ ಗೊತ್ತು ಅಂತ.
ಏ ಇಲ್ಲ ಇಲ್ಲ, ಮಾತಾಡಿ.
ಆ ಬೆಲೆನ ಉಳಿಸ್ಕೊಂಡಿದೀವಿ ಅಂತ ಅನ್ಕೋತಾ ಇದ್ದೀನಿ. ದಯಮಾಡಿ ಎಲ್ಲರೂ thank you sir. ದಯಮಾಡಿ ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ, ಎಲ್ರಿಗೂ ಪ್ರೋತ್ಸಾಹಿಸಿ. Thank you.
Sir, super film. Really appreciate about your work of extra mile. Thank you very much.
Okay, thank you ಎಲ್ಲರೂ ಬಂದಿದ್ದಕ್ಕೆ. ಇಲ್ಲಿ ತನಕ ನಾವೆಲ್ಲ ಮಾತಾಡಿದೀವಿ, ಇಲ್ಲಿಂದ ಸಿನಿಮಾ ಮಾತಾಡ್ಬೇಕು ಅಂತ ಅನ್ಕೋತೀನಿ. ಸೊ ಬಂದಿದ್ದಕ್ಕೆ ಎಲ್ಲರಿಗೂ thank you so much, thank you.
Oh yeah, yeah, hi. Where's Puneeth?
ಅಣ್ಣ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
Puneeth ಅವರೇ, ನಾನು first half I thought moment ಅಂತ, but second half was so good.
Thank you madam, thank you so much.
ನಾನು ಯೂಶ್ವಲಿ ಅಳಲ್ಲ, but very very good.
Thank you
I so proud of you Puneeth ಅವರೇ.
thank you thank you.
ನಿನ್ನೆ ರಿವ್ಯೂ ಓದಿದ್ರ?
ನೋಡಿದೆ, ಖಂಡಿತ ನೋಡಿದೆ. ಎಲ್ಲ ಒಳ್ಳೊಳ್ಳೆ ತುಂಬ ಚೆನ್ನಾಗಿ ಬಂದಿದೆ.
ಅದು ತುಂಬಾ ಸಣ್ಣ ರಿವ್ಯೂ ಅನ್ಸುತ್ತೆ, ನಾಳೆಯಿಂದ ಇನ್ನೂ ಚೆನ್ನಾಗಾಗುತ್ತೆ.
ಹೌದು ಹೌದು. Thank you
Really really good. Where's Abhi?
Rana sir.
Sagar, Sagar,
Where's Tarun?
ಒಂದ್ ಸೈಡ್, ಒಂದ್ ಸೈಡ್ ತಗೋ.
ನಾನೇ ಹೋಗ್ತೀನಿ ನಾನು.
ಅಣ್ಣ, ಜಾಗ ಬಿಡ್ಬೇಕು.
Excuse me.
Bro bro, miss ಮಾಡ್ಬಿಟ್ರು.
Really good. ನೀನೇ ಪರ್ಫಾರ್ಮ್ ಮಾಡಿದ್ಯಾ ಅಂತ ಅನ್ಸೋದೇ ಇಲ್ಲ ನನಗೆ.
ಎಲ್ಲ ಆಡ್ಬೇಕು ಅಣ್ಣ, ಏನು ಮಾಡೋಕ್ಕಾಗಲ್ಲ.
ವೆರಿ ವೆರಿ ಗುಡ್, ತುಂಬ ಚೆನ್ನಾಗಿದೆ. ಕಂಗ್ರ್ಯಾಚುಲೇಷನ್ಸ್. ವೇರ್ಸ್ ತರುಣ್? ಮತ್ತೆ ಮೇಲೆ ಹೋಗಕ್ಕಾಗಲ್ಲ ಕಣ.
ಹ್ಮ್ ಮ್ಯಾಮ್, ಮೇಲೆ ಮೇಲೆ ಹೋದ್ರು, ಮೇಲೆ ಹೋದ್ರು, ಮೇಲೆ ಹೋದ್ರು.
I meet him outside. ಏ ಬಾರ.
ಸರಿ ಸರಿ.
ಜಾಗ ಬಿಡಿ ಸರ್.
Full ನಂಗೆ ಗೊತ್ತಿತ್ತು, but I wanted to meet you at end.
Sonal, Sonal, Sonal.
ಚೆನ್ನಾಗಿದ್ದೀರಾ?
Thank you so much. Thank you. ನಾಳೆ release ಆಗಿದೆ entire Karnataka. Thank you, thank you sir. Madam.
ನಿಮ್ಮಿಂದ ಬರ್ತಿದೆ ಅಂದರೆ ಇದು ರಿಯಲಿ.
ನಾಗಾಭರಣ ಅವರು ಎಷ್ಟು ಚೆನ್ನಾಗಿ
ಹಾಂ.
ಎಲ್ಲರೂ ಹೇಳ್ತಾರಲ್ಲ, ಕನ್ನಡ ಸಿನಿಮಾ, ತಮಿಳ್ ಸಿನಿಮಾ.
I'm controlling from that time.